ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ತಿಳ್ಕೊಂಡಿದ್ದೀನಿ. ನಾನಿವತ್ತು ಎಲ್ಲ ಬಗೆಯ ಕಾಳುಗಳನ್ನ ನೆನೆಸಿ ಒಂದು ಸಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಸಿಂಪಲ್ಲಾಗಿ ಮಾಡ್ಬೋದು. ಮನೇಲಿರೋ ಪದಾರ್ಥಗಳ ಬಳಸಿನೇ ನಾನು ಮಾಡ್ತಾಯಿರೋದು. ಬನ್ನಿ ಹೇಗೆ ಮಾಡೋದು ಒಂದು ಸರಿ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕುಕ್ಕರಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇದ್ರ ಜೊತೆಗೆ ನಾನು ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಇದರೊಳಗಡೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕಾಗತ್ತೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಒಂದು ಅರ್ಧಂಬರ್ಧ ಅಂದಾಗ ನಾವೇನು ನೆನೆಸಿಟ್ಕೊಂಡಿರ್ತೀವಲ್ಲ ಆ ಕಾಳುಗಳನ್ನ ಹಾಕೋಬೇಕು. ನಾನಿಲ್ಲಿ ಹುರುಳಿಕಾಳು, ಹೆಸರುಕಾಳು ಮತ್ತು ಕಾಬೂಲ್ ಕಡಲೆಕಾಳು ಜೊತೆಗೆ ಅವರೆಕಾಳು ಇಷ್ಟನ್ನು ಮಿಕ್ಸ್ ಮಾಡಿ ನೆನೆಸಿಟ್ಟಿದ್ದೀನಿ. ಇದು ಮೊಳಕೆ ಬಂದಿಲ್ಲ, ಬರೀ ನೆನೆಸಿರೋದು. ಅದನ್ನು ಮಾತ್ರನೇ ನಾನು ಇವತ್ತು ಸಾರು ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ನಾವು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು, ಜಾಸ್ತಿ ಮಸಾಲ ಇರೋದಿಲ್ಲ, ಏನೂ ಇರೋದಿಲ್ಲ, ತೆಂಗಿನಕಾಯಿ ನೀವು ಹಾಕೋಷ್ಟು ಇರೋದಿಲ್ಲ. ನೋಡಿ, ಇದು ಹುರಿ ಫ್ರೈ ಆಗೋಷ್ಟ್ರಲ್ಲಿ ನಾನೊಂದು ಮಸಾಲ ರೆಡಿ ಮಾಡ್ಕೊತೀನಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಒಂದು ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ನಾನೊಂದು ಮೂರು ಟೊಮೆಟೊನ ಯೂಸ್ ಮಾಡ್ತಾಯಿದ್ದೀನಿ, ಎಲ್ಲ ಫಾರಮ್ ಟೊಮೆಟೊ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾವು ಮನೆಯಲ್ಲಿ ಸಾರಿಗೆ ಅಂತ ಏನು ಪುಡಿ ಮಾಡಿರ್ತೀವಲ್ಲ ಅದೇ ಪುಡಿ. ನಾನಿಲ್ಲಿ ನನಗೆ ಎರಡೂವರೆ ಸ್ಪೂನಷ್ಟು ನಮ್ಮದು ಖಾರ ಇಲ್ಲ, ಹಾಗಾಗಿ ಹಾಕ್ಕೊಂತೆ. ನಿಮ್ಮನೆ ನೋಡಿ ನೀವು ಹಾಕೊಂಡು ಹಾಕ್ಕೊಳ್ಳಿ. ಇದನ್ನು ರುಬ್ಕೊಂಬರೋಣ. ನೋಡಿ, ಇಲ್ಲಿ ಫ್ರೈ ಆಗಿರೋ ಕಾಳನ್ನ ಇನ್ನೊಂದು ಸರಿ ನೋಡ್ಕೊತಾ ಇರಿ. ಇದೆಲ್ಲ ಸ್ಮೆಲ್ ಹೋಗಿದೆ, ಇವಾಗ ಹಸಿ ವಾಸನೆ ಎಲ್ಲ ಹೋಗಿದೆ, ಚೆನ್ನಾಗೂ ಫ್ರೈ ಆಗಿದೆ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಎಲ್ಲ ಫ್ಲೇವರೆಲ್ಲ ಹಸಿವದೆಲ್ಲ ವಾಸನೆ ಹೋಗಿ ಚೆನ್ನಾಗಾಗಿದೆ. ಇವಾಗ ನಾನು ಏನು ರುಬ್ಬಿರೋ ಅಂಥ ಮಸಾಲೆ ಇದೆಯಲ್ಲ ಅದನ್ನು ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಪಟಾಪಟ್ ಅಂತೇಳಿ ಮಾಡ್ಕೊಂಬಿಡ್ಬೋದು. ಒಂದು ಹತ್ತು ನಿಮಿಷದಲ್ಲೆಲ್ಲ ಈ ಸಾರು ರೆಡಿ ಆಗೋಗುತ್ತೆ. ಒಂದು ಕಡೆ ಸಾರು ಅನ್ನ ಮುದ್ದೆಗಿಟ್ಟರೆ ಅಡುಗೆ ಅದು ಫಿನಿಶ್ ಆಗೋಗುತ್ತೆ. ನೋಡಿ, ನಾನು ಇಲ್ಲಿ ರುಬ್ಬಿರೋದನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೀರು ಎಷ್ಟು ಬೇಕೋ ಗಟ್ಟಿ ನೋಡ್ಕೊಂಡು ನಾನು ಹಾಕ್ಕೊತಾ ಇದ್ದೀನಿ. ನಂಗೆ ಇಷ್ಟು ಸಾಕಾಗುತ್ತೆ. ನೋಡಿ, ನಾನು ಇದ್ರ ಜೊತೆಯಲ್ಲೇ ಇವಾಗ ಉಪ್ಪು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಈಗ ಉಪ್ಪು ನೀರು ಎಲ್ಲ ಹಾಕಿರೋದ್ರಿಂದ ಮಸಾಲೆನ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿ ಕಾಳು ಸಾರು ಮಾಡ್ಕೋಬೋದು. ಯಾವುದೇ ಥರದ್ದು ಇದಿರಲ್ಲ, ತೆಂಗಿನಕಾಯಿಯೋ ಇಲ್ಲ ಅನ್ನೋಂಗಿಲ್ಲ. ಮನೇಲಿ ಈರುಳ್ಳಿ ಟೊಮೆಟೊ ಇದ್ದರೆ ಸಾಕು, ಕೊತ್ತಂಬರಿ ಒಂದು ಚೂರು ಇದ್ದರೆ ಅದು ನಡೆಯುತ್ತೆ. ಇಷ್ಟೇ, ತುಂಬ ಸಿಂಪಲಾಗಿ ಮಾಡೋದು. ನೋಡಿ, ಇವಾಗೆಲ್ಲ ಮಿಕ್ಸ್ ಆಗಿದೆ. ಇವಾಗ ಇದನ್ನು ನಾನು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊತೀನಿ ಅಷ್ಟೇ, ತುಂಬಾ ಏನಿದಿಲ್ಲ.
ಲಿಡ್ ಕ್ಲೋಸ್ ಮಾಡಿದ್ದಾಗಿದೆ. ಇವಾಗ ನೋಡಿ, ಇಲ್ಲಿ ನಾನು ವಿಷಲ್ ಕೂಗ್ಸಿದಾಗಿತ್ತು. ಈಗ ನಾನು ತೆಗೆದು ತೋರಿಸ್ತೀನಿ ನಿಮಗೆ. ಚೆನ್ನಾಗೂ ಬೆಂದಿದೆ ಮಾತ್ರ, ಘಮನೂ ಬರ್ತಾ ಇದೆ ನೋಡಿ. ಯಾರು ನೋಡಿದ್ರಲ್ಲ, ಇಷ್ಟೇ ಫ್ರೆಂಡ್ಸ್, ಸಾರು ರೆಡಿ ಇದೆ. ಸೊ ನೀವು ನಿಮ್ಮ ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಯಾರೆಲ್ಲ ಮೊದಲನೇ ಸರಿ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.